ಆ, ನೋಡಿ ನರ್ಸ್, ಇವ್ರನ್ನ ಇವತ್ತು ಅಡ್ಮಿಟ್ ಮಾಡ್ಕೊಂಡತಿ. ನಾಳೆ ಅದು ನೋಡಿಕೊಂಡು ಇವ್ರ ಕಂಡೀಷನ್ ಎಲ್ಲ ಎಲ್ಲನೂ ಚೆಕ್ ಮಾಡಿಸಿ ಅಂತಾರೆ. ಎಲ್ಲನೂ ಬ್ಲಡ್ ಸ್ಯಾಂಪಲ್ಲು, ಆಮೇಲೆ ಏನೇನು ಬೇಕೋ ಬ್ಲಡ್ಗೆ ಎಲ್ಲ ನಾನು ಬರೆದು ಕೊಡ್ತೀನಿ. ಅದೆಲ್ಲ ಸ್ಯಾಂಪಲ್ಗಳನ್ನ ಮಾಡಿಸ್ಬಿಡಿ, ಸರಿನಾ? ಎಲ್ಲ ಮಾಡಿಸಿದಾದ್ಮೇಲೆ ಎಲ್ಲ ಕರೆಕ್ಟಾಗಿ ಬಂದರೆ ನಾಳೆನೇ ಇವ್ರದ್ದು ಆಪ್ರೇಷನ್ನ ಸ್ಟಾರ್ಟ್ ಮಾಡೋಣ. ಹಾಂ, ನಾನು ಬೇರೆ ಆ, ಎಲ್ಲ ಸರಿಯಾಗಿ ಬಂದರೆ ರಿಪೋರ್ಟ್ ನಂಗೆ ತೋರಿಸ್ರಿ. ಬಂದಮೇಲೆ ಎಲ್ಲ ಸರಿ ಇದ್ದರೆ ನಾಳೆ ಮಾಡೋಣ. ಡಾಕ್ಟ್ರಿಗೆ ನಾನು ಫೋನ್ ಮಾಡಿ ಹೇಳಬೇಕು, ಮತ್ತು ಅವರೊಬ್ಬರು ಬರಬೇಕು, ಸ್ಪೆಷಲ್ ಡಾಕ್ಟರ್. ಅವ್ರು ಬಂದರೆ ಆಪ್ರೇಷನ್ನು ಮಾಡಿಬಿಡಕ್ಕೆ ಬರುತ್ತೆ. ಏನಂತೀರಮ್ಮ? ಆ, ನೋಡಿ ಸರ್, ಹಾಗೇನಾದ್ರು ಇದ್ದರೆ ನಾಳೆ ಮಾಡ್ಬೋದಲ್ಲ ಆಪ್ರೇಷನ್ನು? ಹಾಂ ಸರ್, ಮಾಡ್ಬೋದು. ನೀವು ಹೆಂಗೆ ಹೇಳ್ತೀರಿ ಹಂಗೆ ಮಾಡಿರಿ.
ಹಾಂ ಸರ್, ಇವಾಗ ನಾನು ಅರ್ಧ ಅಮೌಂಟ್ನ ಕಟ್ತೀನಿ. ಎಷ್ಟಾಗುತ್ತಂದ್ರಲ್ಲ, ಒಂದು ಲಕ್ಷ ಅಲ್ಲ? ಇವಾಗ ನನ್ನ ಕೈಯಲ್ಲಿ ಐವತ್ತು ಸಾವಿರ ಇದೆ. ನೀವು ಆಪ್ರೇಷನ್ ಎಲ್ಲ ಮುಗಿದ್ಮೇಲೆ ನಾನು ಡಿಸ್ಚಾರ್ಜ್ ಮಾಡ್ಕೊಂಡು ಹೋಗಬೇಕಾದ್ರೆ ಐವತ್ತು ಸಾವಿರ ಕಟ್ ಕಟ್ತೀನಿ ಸರ್, ಸರಿನಾ?
ಸರಿ ಅಮ್ಮ, ಹಾಗೆ ಆಗಲಿ. ಇವತ್ತೆಲ್ಲ ಟ್ರೀಟ್ಮೆಂಟ್ ನಡೆಯುತ್ತೆ. ಏನಿಲ್ಲ ಅಂದರೆ ಇವರು ಹದಿನೈದು ದಿನ ಇಪ್ಪತ್ತು ದಿನ ಇಲ್ಲಿ ಇರಬೇಕಾಗುತ್ತೆ ಅಂತ ಅನಿಸುತ್ತೆ. ನೋಡೋಣ, ಅದು ಏನಾದರೂ ಇದ್ದರೆ. ಇಲ್ಲ ಅಂದರೆ ಇವ್ರನ್ನ ನಾವು ಒಂದು ಹತ್ತು ಹತ್ತು ಹನ್ನೆರಡು ದಿನದಲ್ಲಿ ಡಿಸ್ಚಾರ್ಜ್ ಮಾಡ್ಬೋದು, ಸರಿನಾ? ಅಂದರೆ ಅವು ಯಾಕಂದರೆ ಒಂದು ಸರ್ಜರಿ ಅಲ್ವಾ, ಸೊ ತುಂಬ ಕ್ರಿಕೆಟ್ ಅವರು ಕ್ರಿಟಿಕಲ್ ಕಂಡೀಷನಲ್ಲಿದ್ದಾರೆ. ಆಮೇಲೆ ಮತ್ತೆ ನಾವು ಇದನ್ನು ಟೆಸ್ಟ್ ಮಾಡ್ತಾಯಿದ್ವಿ ಚಿಕ್ಕ ಮಕ್ಕಳಿಗೆ, ಆಮೇಲೆ ಏಜ್ ಇರೋರಿಗೆ ಆದರೆ ಇದು ಮಾಡಿದ್ರೆ ಅವರು ಉಳಿತಾರೆ ಅನ್ನೋ ಒಂದು ಇದಿರುತ್ತೆ. ಆದರೆ ಇವ್ರಿಗೆ ಸ್ವಲ್ಪ ಏಜ್ ಆಗಿರೋದ್ರಿಂದ ಇವರು ಉಳಿತಾರ ಇಲ್ವೋ ಅನ್ನೋ ಹಾಗೆ ಈ ಒಂದು ಆ, ಇದಿರುತ್ತೆ. ಹಾಗಾಗಿ ನಾವು ನಿಮ್ಗೆ ಭರವಸೆ ಕೊಟ್ಟು ಇವ್ರನ್ನ ಇದು ಮಾಡ್ಕೋತಾ ಇದ್ವಿ. ಅದಕ್ಕೆ ಇವ್ರನ್ನ ಒಂದು ತಿಂಗಳು ಇಲ್ಲಿ ನಾವು ಇಟ್ಕೋತಾ ಇದ್ವಿ. ಯಾರು ನಾವು ಈ ಪೇಷಂಟ್ಗಳನ್ನ ಇಷ್ಟು ದಿನ ಇಟ್ಕೊಳ್ಳಲ್ಲ, ಯಾಕಂತಂದರೆ ಇವರು ಸ್ವಲ್ಪ ಏಜ್ ಆಗಿರೋದ್ರಿಂದ ನಾವು ಇಟ್ಕೊಳ್ತೀವಿ ಅಷ್ಟೇ. ಏನಾದರೂ ಹೆಚ್ಚು ಕಡಿಮೆ ಆಗಲಿ ಬಿಡಲಿ ಅಂತ ಹೇಳಿ, ಸರಿನಾ? ಸರಿ ಅಮ್ಮ, ಹಾಗಿದ್ರೆ ಎಲ್ಲ ಟೆಸ್ಟ್ಗಳನ್ನ ಸ್ಟಾರ್ಟ್ ಮಾಡ್ತಾರೆ. ನೀ ಏನು ಯೋಚನೆ ಮಾಡಬೇಡ, ನಿಮ್ಮ ಅಮ್ಮಂಗೆ ಏನಾಗಲ್ಲ, ಸರಿನಾ?
ಸರಿ ಡಾಕ್ಟರ್, thank you doctor. ನಿಮ್ಮಂಥ ಡಾಕ್ಟ್ರು ನಮ್ಮಂಥ ಬಡವ್ರಿಗೆ ಸಿಕ್ಕ ಎಷ್ಟು ಸಹಾಯ ಮಾಡಕತ್ತೀರಿ. ಈ ನೀವು ಒಂದು ವಾರದ ಫೀಸ್ ತಗೋದಿಲ್ಲ ಅಂತ ಅಂದರಿ, ನಂಗೆ ಅದ ಖುಷಿ ಐತಿ. ನನ್ಗೆ ನಿಮ್ಮಂಥ ಡಾಕ್ಟ್ರು ಸಿಕ್ಕಿದ್ದು ನಮ್ಮ ಪುಣ್ಯನ ಅನ್ಕೋಬೇಕು ನಾವು. ಈಗಿನ ಕಾಲದಾಗ ಇಂಥ ಡಾಕ್ಟ್ರಪ್ಪ ಎಲ್ಲಿ ಸಿಗ್ತಾನ? ಎಲ್ಲೂ ಸಿಗಂಗಿಲ್ಲ.
ಅಯ್ಯೋ ನೋಡು ಮಧು, ನೀನು ಏನು ಯೋಚನೆ ಮಾಡಬೇಡ. ಹಾಂ, ನೀನು ನನ್ನಂತ ಬಂದು ಎಷ್ಟೆಲ್ಲ ಬೇಡ್ಕೊಂಡಿದ್ದಿ. ಹಾಂ, ಕಾಲಿಗೆ ಬಿದ್ದು ಕೈಗೆ ಬಿದ್ದು ಏನೆಲ್ಲ ಮಾಡಿದಿ ನಮ್ಮ ಅಮ್ಮನ ಉಳಿಸ್ಕೊಡ್ರಿ ಅಂತೇಳಿ. ಈಗ ನಿಮ್ಮ ಅಮ್ಮನ ನಾನು ಉಳಿಸ್ಕೊಡ್ತಿರ್ತೇನೇನು? ಮತ್ತು ಐವತ್ತು ಸಾವಿರ ಬೇರೆ ಕಟ್ಟಿದಿ, ಇನ್ನು ಐವತ್ತು ಸಾವಿರ ಅಷ್ಟೆ. ಹೆಂಗೋ ಅದನ್ನು ಅಡ್ಜಸ್ಟ್ ಮಾಡಿಬಿಡು. ಸಾಲ ಗೀಲ ಮಾಡತ್ತೇನೋ ಪಾಪ. ಸರಿ ಸರಿ, ನಾನು ಇನ್ನು ಎಲ್ಲ ಟ್ರೀಟ್ಮೆಂಟ್ಗಳನ್ನ ಬರೆದು ಕೊಡ್ತೇನೆ. ನೀ ಏನು ಯೋಚನೆ ಮಾಡಬೇಡ, ಆರಾಮಾಗಿರು, ಸರಿನಾ?
ಸರಿ doctor, thank you doctor.
Nurse ಬನ್ನಿ, ಎಲ್ಲ ಟೆಸ್ಟ್ಗಳನ್ನ ಬರ್ಕೊಡ್ತೀನಿ. ಬಡ ಬಡ ಎಲ್ಲ ಟೆಸ್ಟ್ಗಳನ್ನ ಸ ಮಾಡಿ ಆಮೇಲೆ ಇದು ಮಾಡ್ಕೊಳ್ಳಿ, ಸರಿನಾ?
ಸರಿ ಡಾಕ್ಟರ್, ರಿಪೋರ್ಟ್ ಬಂದ ತಕ್ಷಣ, ಟೆಸ್ಟ್ ಆದಮೇಲೆ ರಿಪೋರ್ಟ್ ಬಂದ ತಕ್ಷಣ ನಿಮ್ಗೆ ತೊಗೊಂಡು ಬಂದು ಕೊಡ್ತೀನಿ. ಆ, ನೀವು ಆಪರೇಷನ್ ಯಾವಾಗ ಅಂತ ಹೇಳ್ತೀರೋ ನಾನು ಅವಾಗ ಅವ್ರ ಪೇಷಂಟ್ ಕಡೆಯವ್ರಿಗೆ ಹೇಳ್ತೀನಿ ಡಾಕ್ಟರ್. ಸರಿ ಡಾಕ್ಟರ್. ಡಾಕ್ಟರ್, ಇನ್ನೊಂದು, ನಾನಿಲ್ಲಿ ಇರೋಕ್ಕಾಗಲ್ಲ. ಸೊ ನಾನು ನನ್ನ ಕೆಲಸದ ಮನೇಲೇ ಇರಬೇಕು. ನಾನು ಅವಾಗ ಅವಾಗ ಬಂದು ಹೋಗ್ತೀನಿ. ಅಪ್ಪ ಇಲ್ಲೇ ಇರ್ತಾರೆ, ಆ, ನಡೆಯುತ್ತಲ್ವಾ ಡಾಕ್ಟರ್?
ಹಾಂ, ಯಾರಾದರೂ ಇರ್ಬೋದು, ಅದರಲ್ಲಿ ಏನು ಪ್ರಾಬ್ಲಮ್ ಇಲ್ಲ. ನೀನಾದರೂ ಇರು, ನಿಮ್ಮಪ್ಪ ಆದರೂ ಇರಲಿ, ಯಾರಿದ್ರೇನು, ಒಟ್ಟಿನಲ್ಲಿ ಪೇಷಂಟ್ ಹತ್ರ ಒಬ್ರು ಇರಬೇಕು ಅಷ್ಟೇ, ಸರಿನಾ?
ಸರಿ ಡಾಕ್ಟರ್, thanks. ನೋಡಮ್ಮ ಮಧು, ನಿಮ್ಮ ಅಮ್ಮನಿಗೆ ಏನಾಗಲ್ಲ. ಆಪರೇಷನ್ ಆದಮೇಲೂ ಅವ್ರು ಆರಾಮಾಗೇ ಇರ್ತಾರೆ. ನೀ ಏನು ಯೋಚನೆ ಮಾಡಬೇಡ. ನಾನು ಇಲ್ಲಿ ನೋಡ್ಕೊತ ಇರ್ತೇನೆ. ಅವರು ನನಗೂ ಅಮ್ಮ ಇದ್ದಂಗಲ್ಲ. ಹ್ಞೂ, thanks ಅಕ್ಕ. ನಿನ್ನಂಥ ಅಕ್ಕ, ನಿನ್ನಂಥ ನರ್ಸ ಇಲ್ಲಿ ಎಲ್ಲಿ ನಮಗೆ ಸಿಗ್ತಾರೆ? ಅಯ್ಯೋ, ಯಾಕೆ ಹಂಗಂತಿದ್ದಿ? ಅವ್ರು ಊಟ ಮಾಡಿದಾರಲ್ಲ? ಹಾಂ ಅಕ್ಕ, ಅವರು ಊಟ ಬೇಡ ಅಂತೇಳಿ ಸ್ವಲ್ಪ ಗಂಜಿ ಕೊಡ್ದಾರ, ಅಷ್ಟೇ ಸಾಕಂದಾರ. ಅಯ್ಯೋ ಹೌದಾ? ಇಲ್ಲಿ ಆಮೇಲೆ ಊಟ ಬರ್ತೈತಿ, ತೊಗೊಂಡ ಯಾರ್ಯಾರು ಇರ್ತೀರೋ ಅವ್ರ ಜೊತೆಗೆ ಅವರೆಲ್ಲ ಮಾಡಿ, ಸರಿನಾ? ಒಬ್ಬರ ಕಡೆಯವ್ರಿಗೆ ಒಬ್ಬರಿಗೆ, ಪೇಷಂಟ್ ಕಡೆಯವ್ರಿಗೆ ಒಬ್ಬರಿಗೆ ಕೊಡೋದಿರುತ್ತೆ. ಸೊ ನೀನಿದ್ರೆ ನೀನು ಮಾಡು, ನಿಮ್ಮ ಅಪ್ಪ ಇದ್ರೆ ನಿಮ್ಮ ಅಪ್ಪ ಮಾಡ್ತಾರೆ. ನಾನು ಏನು ಬರ್ತೀನಿ, ಮತ್ತು ಡಾಕ್ಟ್ರ್ ಬೈತಾರೆ. ಸರಿ ಅಕ್ಕ. ಅಮ್ಮ, ನೀನೇನು ಯೋಚನೆ ಮಾಡಬೇಡ, ಎಲ್ಲ ಆರಾಮಾಗಿ ಆಗುತ್ತೆ. ಹಾಂ, ಸರಿನಾ? ನನಗೆ ಬೇಜಾರಾಗತೈತಿ ಮಗಳು, ಬೇಜಾರಾಗತೈತಿ. ನನ್ನ ಮಗಳು ನನ್ನ ಆಪ್ರೇಷನ್ ಮಾಡುವಂಗಾದ್ಲು, ನನ್ನ ಜೀವ ಉಳಿಸತ್ತಾಳ. ನೀನು ನನಗೆ ಜೀವ ಕೊಟ್ಟಂಗ ಮಗಳ, ಜೀವ ಕೊಟ್ಟಂಗ. ತಾಯಿ ಸ್ಥಾನದಾಗ ನಿಂತ ನನ್ನ ಜೀವ ಕೊಡಕತ್ತಿದ್ದೀನಿ, ಜೀವ ಕೊಡತ್ತಿದ್ದಿ. ನೋಡು, ನೀನು ಈ ಥರ ಎಲ್ಲ ಮಾತಾಡಬೇಡ. ನನ್ಗೆ ಕೆಲ್ಸಕ್ಕೆ ಹೊತ್ತಾಕತಿ. ಅಪ್ಪ, ಅವನ ಕಡೆ ಹುಷಾರ, ಅವನ್ ನೀನ ನೋಡ್ಕೊಂತ ಇರ್ಬೇಕು. ಅಲ್ಲೇ ಇಲ್ಲೇ ಅಡ್ಡಾಡಕ್ಕೆ ಹೋಗಬೇಡ. ನೀ ಕೆಲಸ ಮಾಡ್ತಿದ್ರೆ ನಡೀತೈತಿ. ಈಗ ಅವ್ವನ ಜೊತೆ ಚಂದಾಗ ನೋಡ್ಕೊಂತ ಇರು. ನಾನು ಕೆಲಸ ಮಾಡಿ ರೊಕ್ಕ ಕೊಡ್ತೇನೆ. ಅಲ್ಲಿ ಎರಡು ಮನ್ಯಾಗ ಮಾಡಕತ್ತನ, ಇನ್ನೊಂದು ಮನ್ಯಾಗನು ಅಂದಾರ. ಒಂದೇ ಮನ್ಯಾಗ ಮಾಡಿದ್ರೆ ನನಗೇನಿಲ್ಲ ಅಂದ್ರು ಬೆಳಗಿಂದ ಸಾಯಂಕಾಲ ಮಾಡಿದ್ರೆ ಅಲ್ಲೇ ಇರಾಕ ಮ ಕೊಡ್ತಾರೆ. ಆಮೇಲೆ ಊಟ ಕೊಡ್ತಾರೆ, ಎಲ್ಲ ಕೊಡ್ತಾರೆ, ಬಟ್ಟೆ ಬರಿ ಎಲ್ಲ ಅವರೇ ಕೊಡ್ತಾನೆ ಅಂದಾರ. ಇನ್ನು ಅಲ್ಲೇ ಒಂದೇ ಕಡೆ ಮಾಡ್ಬೇಕಂತ ಅನ್ಕೊಂಡಾನ. ಹ್ಞೂ, ನಾನು ಅಲ್ಲೇ ಮಾಡ್ತೇನೆ. ಅದಕ್ಕಾಗಿ ಅವರು ಜಾಸ್ತಿ ಪಗಾರ ಕೊಡತ್ತಾರ ಬಿ. ತಿಂಗಳಿಗೆ ಏನಿಲ್ಲ ಅಂದರು ಹತ್ತು ಸಾವಿರ ಕೊಡಾಕತ್ತಾರ. ಹತ್ತು ಸಾವಿರ ಅಂದ್ರೆ ನಾನು ಆರಾಮಾಗಿ ಎಲ್ಲನೂ ಸಾಲ ನಾನು ತೀರಿಸ್ಬೋದು. ದವಾಖಾನಿಗೆ ಏನಿಲ್ಲ ಅಂದರು ಐದು ತಿಂಗಳಾಗ ನಾನು ಪಟ ಪಟ ಅಂತ ಸಾಲ ತೀರಿಸ್ಬೋದು. ಇಸ್ಕೊಂಬಂದ್ರೆ ಅವ್ರದ್ದು ತೀರಿಸ್ಬೋದು. ಈಗ ನಾನು ಅವ್ರಿಗೆ ಐದು ತಿಂಗ್ಳದ ಇಸ್ಕೊಂಬಂದನ ಅಂದ್ರೆ ಇನ್ನು ಹತ್ತು ತಿಂಗಳದ ನಾನಲ್ಲಿ ಆಮೇಲೆ ಫ್ರೀದಾಗ ಮಾಡ್ಬೇಕು. ಅದಕ್ಕೆ ಏನು ಮಾಡ್ತೇನೆ, ಬಡ ಬಡ ಹೋಗಿ ಕೆಲಸಗಳನ್ನ ತೆ ಮಾಡ್ಕೋಬೇಕು. ಇವತ್ತು ಎಷ್ಟೊತ್ತಿದ್ರೆ ಅವ್ರಿಗೆ ಬರ್ತಾರೆ ಅಂತ ಹೇಳೇನ. ನಾನು ನಿನ್ನ ಅಡ್ಮಿಟು ಮಾಡೇನ. ನಿಂದ ಏನನ್ನೋದು ನಾಳೆ ಗೊತ್ತಾಕತಿ. ನಾನು ನಾಳೆ ಬರ್ತೇನೆ, ನಾನು ಹೋಗಿ ಬರ್ತೇನೆ. ಹುಷಾರ್ ಬೇ. ಸರಿ ಮಗಳ, ಹುಷಾರವ್ವ. ಆ ಚೇರ್ಮನ್ ಕೈಗದು ಸಿಕ್ಕಾಕೋಬೇಡ. ಅವ್ನು ಮೊದ್ಲ ಸಿಟ್ಟು ಬೈತಿ ನಮ್ಮ ಮ್ಯಾಲ. ಹಾಂ ಹಾಂ. ಅಯ್ಯೋ ಸರಿ ಬೇ, ನಾನು ಹುಷಾರ್ದಾನ ಇರ್ತಾನೆ. ಇನ್ನೇ ನಾನು ಹೊರಗೆ ಬರಂಗಿಲ್ಲ ತಗೋ. ಅಲ್ಲೇ ಮನ್ಯಾಗ ಇರ್ತಾನೆ, ಅಕ್ಕಾರ ಜೊತೆ, ಅಜ್ಜಿ ಜೊತೆ, ಹಾಂ, ಅವ್ರ ಜೊತೆನೇ ಇರ್ತಾನೆ. ನೀ ಏನು ಯೋಚನೆ ಮಾಡಬೇಡ. ಹಾಂ, ಸರಿ ಸರಿ, ಆಯ್ತು, ಹೋಗಿ ಬಾ. ಅಪ್ಪ, ಅಮ್ಮನ ಕಡೆ ಹುಷಾರು, ನಾನು ಹೋಗಿ ಬರ್ತೀನಿ.
ಸರಿ ಆತ್ ಮಗಳ, ಹೋಗಿ ಬಾ.
ಅಮ್ಮ, ನಾನು ನಿನಗೆ ಸುಳ್ಳು ಹೇಳಿನಿ. ನಾನು ನಿನಗೆ ಗೊತ್ತಿಲ್ಲಂಗ ಮದುವೆ ಆಗೀನಿ. ಅದು ನೀನು ಯಾರನ್ನ ದ್ವೇಷ ಮಾಡ್ತೀಯೋ ಅದ ಚೇರ್ಮನನ್ನ ನಾನು ಮದುವೆ ಆಗಿದ್ದೀನಿ. ನಾನಲ್ಲಿ ಹೆಂಗಿರ್ತೀನೋ ಏನೋ ಗೊತ್ತಿಲ್ಲ. ನೀನು ಆಪರೇಷನ್ ಹಾಕಿ ಬರ್ಕೊಡ್ದ ನಾನಲ್ಲಿ ಸಂಸಾರ ಮಾಡ್ಕೊಂತ ಅವ್ರ ಹೆಂಡತಿಯಾಗಿ ಅಲ್ಲೇ ಇರ್ತೀನಿ. ಅದಕ್ಕಾಗಿ ಅವ್ರು ನನಗೆ ನಿನ್ನ ಆಪರೇಷನ್ಗೆ ದುಡ್ಡು ಕೊಡ್ತೀನಿ ಅಂದಿದ್ಕೆ ನಾನು ಅವ್ರನ್ನ ಮದುವೆ ಆದ್ನಿ. ಸಾಲ ಎಲ್ಲನೂ ತೀರಿಸ್ತೀನಿ ಅಂದರು. ಅದಕ್ಕೆ ಅದಕ್ಕೆ ನಾನು ಅವ್ರನ್ನ ಮದುವೆ ಆದ್ನಿ. ಅಮ್ಮ, ನಿನಗೆ ನಾನು ಸುಳ್ಳು ಹೇಳೇನಿ, ಸುಳ್ಳು ಹೇಳೇನಿ ಅಮ್ಮ, ನನ್ನ ಕ್ಷಮಿಸ್ಬಿಡು, ನನ್ನನ್ನು ಕ್ಷಮಿಸ್ಬಿಡು ಅಮ್ಮ. ಅಪ್ಪ, ನನ್ನ ಕ್ಷಮಿಸ್ಬಿಡ್ರಿ, ನಿಮಗಿಬ್ಬರಿಗೂ ಗೊತ್ತಿಲ್ಲದಂಗೆ ನಾನು ಆ ಚೇರ್ಮನನ್ನ ಮದುವೆ ಆಗೇನಿ. ನನ್ನ ಕ್ಷಮಿಸ್ಬಿಡಿ. ನಾನಿವಾಗ ಅಲ್ಲಿಗೆ ಹೋಗ್ತಾ ಇರೋದು, ನಿಮಗೆ ಬೇರೆ ಕಡೆ ಕೆಲಸ ಅಂತ ಹೇಳಿ ಸುಳ್ಳು ಹೇಳಿ ನಾನು ಮದುವೆಯಾಗಿ ಸಂಸಾರ ಮಾಡೋಕೆ ಹೋಗ್ತಾ ಇದ್ದೀನಿ. ನನ್ನ ಕ್ಷಮಿಸ್ಬೇಡಿ, ನನ್ನನ್ನು ಕ್ಷಮಿಸ್ಬೇಡಿ ಅಮ್ಮ. ನಂಗೆ ಆಶೀರ್ವಾದ ಮಾಡುವಮ್ಮ. ಹೊಸ ಕೆಲ್ಸಕ್ಕೆ ಹೊಂಟನು, ಎಲ್ಲ ಚಲೋ ತಗ ನಡೀಲಿ ಅಂತ ಆಶೀರ್ವಾದ ಮಾಡಮ್ಮ. ಅಯ್ಯೋ ನನ್ನ ಮಗಳ, ಹೋದಾಕಿ ವಾಪಸ್ ಬಂದು ಆಶೀರ್ವಾದ ತಗೊಳಕ್ ಬಂದೇನ, ಎಲ್ಲ ಒಳ್ಳೇದಾಗ್ತತಿ. ನನ್ನ ಆಶೀರ್ವಾದ ಯಾವಾಗೂ ನಿನ್ನ ಮೇಲೆ ಇರ್ತತಿ, ನೀ ಏನು ಯೋಚನೆ ಮಾಡಬೇಡ, ಸರಿನಾ? ಹೋಗಿ ಬಾ. ಅಪ್ಪ, ನಂಗೆ ಆಶೀರ್ವಾದ ಮಾಡುವಪ್ಪ.
ನನ್ನ ಆಶೀರ್ವಾದ ಯಾಕೆ ಮಗಳು, ಎಲ್ಲ ಒಳ್ಳೇದಾಗ್ತತಿ, ಹೋಗಿ ಬಾ.
ನಿಮಗಿಬ್ಬರಿಗೂ ಮೋಸ ಮಾಡಿ ನಾನು ಗಂಡ ಮನೆಗೆ ಹೋಗತ್ತೀನಿ, ಗಂಡನ ಮನೆಗೆ ಹೋಗತ್ತೀನಿ.
ಏನಾರ ಬೇಕಾರ ಹೇಳ. ಹಾ ಸರೋಜ,
ಏನು ಬ್ಯಾಡ್ರಿ, ಏನು ಬೇಡ. ಮನಸ್ಸಿಗೆ ತುಂಬ ನೋವಾಗತ್ತತಿ. ನನ್ನ ಮಗಳು ಕೆಲಸಕ್ಕೆ ಹೋಗಿ ನಂದು ಆಪರೇಷನ್ ಮಾಡುವಂಗ ಮೊನ್ನೆ ಮನೆ ಮುಸ್ರಿ ತಿಕ್ಕಿ.
ನಾನು ಮಾಡ್ತೇನೆ, ನೀನ್ ಆರಾಮಾಗಿ ದವಾಖಾನಿಂದ ಮನೆಗೆ ಬಂದ್ಕೊಳ್ಳಿ ಅಂದ್ರೆ ನಾನು ಹೊಕ್ಕನ. ಆಕಿನ ಕೆಲಸ ಬಿಡಿಸಿ ಮದ್ವೆ ಮಾಡಿಕೊಟ್ಟ ನಾವು ನಾನು ದುಡಿಯಾಕ ಹೊಕ್ಕನ. ನೀ ಏನು ಯೋಚನೆ ಮಾಡಬೇಡ. ಹಾ, ನೀ ಏನು ಯೋಚನೆ ಮಾಡಬೇಡ ಸರೋಜ.
ಸರಿ ಆಯ್ತು ಬಿಡ್ರಿ. ಮನೆಯೆಲ್ಲ ಅವ್ವ ಎಲ್ಲಕ್ಕ ಖಾಲಿ ಖಾಲಿ ಅನ್ಸಾತಿ. ನಾನು ತಯಾರಾಗಿ ಹೋಗ್ಬೇಕು. ಮೊದಲ ಇವತ್ತು ಬೇರೆಯವ್ರ ಅವ್ವ ಬರ್ತಾರಂತ ಹೇಳ್ಯಾರ ಅವರು. ನಾನು ಇನ್ನೂ ಜಲ್ದಿ ಹೋಗ್ಲಿಲ್ಲ ಅಂದ್ರೆ ಬೈತಾರೆ. ಅವ್ರು ಕೊಟ್ಟು ಸೀರೆ ಉಟ್ಕೊಂಡು ತಯಾರಾಗಿ ಬಾ ಅಂತಂದಾರ. ಇಲ್ಲ ಚಲೋ ಸೀರೆ ಉಟ್ಕೊಂಡು ಬಾ ಅಂದಾರ. ನಾನೀಗ ತಯಾರಾಗಿ ಹೋಗ್ಬೇಕು, ಹೋಗ್ಬೇಕು. ಬಡವರಾಗಿ ಹುಟ್ಟಬಾರ್ದು, ಬಡವರಾಗಿ ಬಡವರಾಗಿ ಹುಟ್ಟಿದ್ರೆ ಎಷ್ಟೆಲ್ಲ ಕಷ್ಟ ಅನ್ಭವಿಸ್ಬೇಕು, ಎಷ್ಟೆಲ್ಲ ಅನ್ಭವಿಸ್ಬೇಕು. ಅದ್ರಾಗ ಆ ದೇವರು ಬಡವ್ರಿಗೆನ ದೊಡ್ಡ ದೊಡ್ಡ ರೋಗ ಎಲ್ಲ ಕೊಟ್ರೆ ಎಲ್ಲಿಗೆ ಹೋಗ್ಬೇಕು, ಎಲ್ಲಿಗೆ ಹೋಗ್ಬೇಕು? ಈಗ ನಾನು ಇಷ್ಟ ಇಲ್ಲದೆ ಅವ್ರ ಜೊತೆ ಸಂಸಾರ ಮಾಡೋದಾಯ್ತು, ಇಷ್ಟ ಇಲ್ಲದೆ ಅವ್ರನ್ನ ಮದುವೆ ಆಗಿದ್ದಾಯ್ತು. ಇವಾಗ ನಾನು ಅವ್ರ ಮನೆಗೆ ಹೋಗ್ತಾ ಇದ್ದೀನಿ. ಅಪ್ಪ ಅಮ್ಮಂಗೆ ಗೊತ್ತಿಲ್ಲಂಗೆ ನಾನು ಅವ್ರ ಮನೆಗೆ ಹೋಗಿ ಅವ್ರ ಮನೆ ದೀಪ ಹಚ್ಚಕ್ಕೆ ಹೋಗ್ತಾ ಇದ್ದೀನಿ, ಸಂಸಾರ ಮಾಡೋದಕ್ಕೆ ಹೋಗ್ತಾ ಇದ್ದೀನಿ. ಆದರೆ ಆದ್ರೆ ಇದೇನು ನಮ್ಮಪ್ಪ ಅಮ್ಮನಿಗೆ ನಾನು ಹೇಳಿಲ್ಲ, ನಮ್ಮಪ್ಪ ಅಮ್ಮನಿಗೆ ನಾನು ಹೇಳಿಲ್ಲ. ಅಯ್ಯೋ ದೇವ್ರೇ, ಯಾಕಪ್ಪ ನನಗಿಂತ ಪರಿಸ್ಥಿತಿ ತೊಗೊಂಡು ಬಂದೆ, ಯಾಕೆ ತೊಗೊಂಡು ಬಂದೆ? ನಾನೇನಾದರೂ ಅಮ್ಮಂಗೆ ಹೇಳಿದ್ರೆ ಅಮ್ಮ ಇದೇ ಹೊಡ್ಕೊಂಡು ಸತ್ತೇ ಹೋಗ್ತಾಯಿದ್ರು. ಅದಕ್ಕೆ ನಾನು ಹೇಳಿಲ್ಲ. ಆಪ್ರೇಷನ್ ಆದ್ಮೇಲೆ ನಿಧಾನವಾಗಿ ಹೇಳ್ತಾನೆ, ನಿಧಾನವಾಗಿ ಹೇಳ್ತಾನೆ. ಹಾಂ, ಅಯ್ಯೋ ನಾನಿಲ್ಲೇ ಕುಂತಾನೆ. ಚೇರ್ಮನ್ ಏನಾರ ಬಂದ್ರೆ ಹೊತ್ತಾಗೈತಂತ ಬೈತಾನೆ, ಕರ್ಕೊಂಡು ಹೋಗಕ್ಕೆ ಬರ್ತಾನಂತಾರೆ. ನಾನು ತಯಾರಾಗಿ ರೆಡಿಯಾಗಿರ್ಬೇಕು, ತಯಾರಾಗಿ ರೆಡಿಯಾಗಿರ್ಬೇಕು. ಹಾಂ.
ಮಧು, ಮಧು.
ಅಯ್ಯೋ ಬ- ಬ- ಬಂದ ಬಿಟ್ರಂತ ಅನ್ಸತಿ. ನಾನಿನ್ನೂ ತಯಾರಾಗಿಲ್ಲ, ಹಿಂಗೆ ಕುಂತನ. ಹಾಂ ಬರ್ರಿ ಚೇರ್ಮನ್ರ.
ನಾನು ಬರೋಲಾಗ ತಯಾರಾಗಿರ್ಬೇಕಂತ ಹೇಳಿದ್ನಿ ನಿನಗೆ, ಇನ್ನೂ ತಯಾರಾಗಿಲ್ಲ ನೀನು?
ಅದು ಅವ್ವನ ದವಾಖಾನೆ ಬಿಟ್ನಲ್ಲ, ಎಲ್ಲ ತೆಗೆದಿಟ್ಟು ಕೀಲೆ ಹಾಕಿದ್ರತಂತೇಳಿ ಅದು ಸೀರೆ ಯಾವ್ದು ಉಟ್ಕೋಬೇಕಂತ ಗೊತ್ತಾಗತ್ತಿರ್ಲಿಲ್ಲ. ಅದನ್ನ ಯೋಚನೆ ಮಾಡತ್ತಿದ್ನಿ. ಐದು ಐದು ನಿಮಿಷದಾಗ ಹಿಂಗೆ ಹೋಗಿ ಹಿಂಗೆ ಬರ್ತಾನೆ, ಕುಂದಿರ್ತೀರಿ.
ತಾಳಿ ಎಲ್ಲೈತಿ?
ಅಯ್ಯೋ ಕೊಳ್ಳಾಗೈತಿ, ಅವ್ವ ಕಾಣಿಸ್ಬಾರ್ದಂತ ಒಳಗೆ ಹಾಕೊಂಡು ಮುಚ್ಕೊಂಡೇನಿ. ಬರ್ತೀನಿ, ಎರಡು ನಿಮಿಷ ನೀವು ಕುಂದ್ರಿ.
ಜಲ್ದಿ ಬಾ, ಟೈಮ್ ಇಲ್ಲ, ಅವ್ವ ಕಾಯಕ ತಾಳಲ್ಲಿ.
ಅಯ್ಯೋ ಹತ್ತಿರ ಬಂದ್ರ ಅನ್ರಿ. ಆ, ಇಲ್ಲ, ಹಿಂಗೋಗಿ ಹಿಂಗೆ ಬರ್ತೇನೆ.
ಹ್ಞೂ ಆತು, ಇಲ್ಲೇ ಕುಂತಿರ್ತಾನೆ, ಜಲ್ದಿ ಬಾ.
ಮನ್ಸಲ್ಲಿ ಎಷ್ಟೋ ನೋವುಗಳನ್ನ ಇಟ್ಕೊಂಡು ನಗ್ನಗ್ತಾ ಜೀವನ ಮಾಡ್ಬೇಕು. ಇನ್ಮೇಲೆ ಉಡಕ್ಕೆ ಹಾಕೊಳ್ಸೋರು ಯಾರು ಇಲ್ಲ ನನ್ಗೆ. ಮದುವೆ ಆದ್ಮ್ಯಾಗ ಎಲ್ಲರೂ ತವ್ರ ಮನೆಯಿಂದ ಉಡಕ್ಕೆ ಹಾಕೊಂಡು ಹೋಗ್ತಾರ. ಇಲ್ಲ ನನಗೆ ಯಾರು ಹಾಕೋರಿಲ್ಲ ಅಂದಂಗಾಗೈತಲ್ಲ, ಯಾರು ಹಾಕೋರಿಲ್ದಂಗಾಗೈತಿ.
ಬಂದ್ಯಾ?
ಹಾಂ ಬಂದೆ ರೀ. ರೀ ನಾನು ತಯಾರಾಗಿದ್ದೀನಿ, ನಡೀರಿ ಹೋಗೋಣ.
ಅಲ್ಲ ಹುಡುಗಿ, ಏನು ಚಂದ ಕಾಣಕತ್ತಿದಿ. ನಿನ್ನಂಥ ಹುಡುಗಿ ನನಗೆ ಸಿಗ್ತಾಳಂತ ನಾನು ಅನ್ಕೊಂಡಿರ್ಲಿಲ್ಲ. ನಡಿ ನಡಿ, ಅವ್ವ ನೀನು ನೋಡಿದ್ರೆ ಒಪ್ಕೊಳ್ದ ಒಪ್ಕೋತಾಳ. ಬಾ ಹೋಗುನು. ಇಬ್ರದು ಜೋಡಿ ಮಸ್ತ್ ಐತ್ ನೋಡು. <laughs> ನಡಿ ನಡಿ ಹೋಗುನು, ಹೊತ್ತಾಕತಿ.